ನೋಡ್ರಿ, ಇಲ್ಲೇ ಹೋಳಿ ಓಣಿ ಸುಟ್ಟಾರ್ರಿ ಈ ಕಡೆ. ಈ ಪತಿ ಹೋಗಿ ನೋಡ್ರದ. ಯಪ್ಪ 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 ಯಪ್ಪ, ನೋಡ್ರಿ, ಪೂರಾ ಕರ್ರಗ ಆಗ್ಬಿಟ್ಟೈತೆ ನೋಡ್ರಿ. ಭಯಂಕರ ಬೆಂಕಿ ಹತ್ತಬೇಕಲ್ಲ ತಳಗ. ಹೋಳಿ ಓಣಿ ಐತ್ರಿ ಇದು. ಹಾಯ್, ಹಲೋ, ನಮಸ್ಕಾರ ನಮ್ಮ ಕರ್ನಾಟಕದ ಜನತೆಗೆ. ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ಗೈಸ್, ಇವತ್ತ ಹೋಳಿ ಓಣಿ ಐತಿ ನಮ್ಮ ಬೆಳಗಾವ್ ಒಳಗ. ಹೋಳಿ ಓಣಿ ಹೆಂಗೆ ಮಾಡ್ತಾರ ಅನ್ನೋದು ತೋರಿಸ್ತೇವು. ಇವತ್ತು ಹೋಳಿ ಹಬ್ಬ ಐತಿ ಇಲ್ಲಿ. ಸೊ ಹೋಳಿ ಓಣಿ ತೋರಿಸ್ತೇನೆ ನಿಮ್ಗೆ, ನಡ್ರಿ. ಸೊ ಗೈಸ್, ನೋಡ್ರಿ, ನಮ್ದು ಹೋಳಿ ಓಣಿ ತಯಾರಾಗತೈತಿ ಇಲ್ಲೇ. ಪಪ್ಪ ರೆಡಿ ಮಾಡತ್ತಾರ.
ಹಳದ್ ಕುಂಕುಮ ಹಚ್ಚಲಿ ಅದಕ್ಕ.
ಕಾಮಣ್ಣ ಪೂಜಾ ಮಾಡೋದಿಲ್ಲ ಅವನ.
ಹೋಗ್ಲಿ, ಹಿಂದ್ ಹೋಗ್ಲಿ.
ಇಲ್ಲಿ ಎಲ್ಲಿ ಅಂತ ಹೇಳಿ, ಎಲ್ಲಿ ಒಳಗೆ,
ತೆಗಿಯಪ್ಪ.
ಎಲ್ಲಿ ಒಳಗೆ.
ಹೋಳಿಗೆ ಅಷ್ಟೇ. ಅರ್ಧ ಅರ್ಧ ಹೋಳಿಗೆ ಹಾಕ, ಅದಕ್ಕೊಂದು ಅರ್ಧ.
संपलं. आणि ಏನ್ಲೇ म्हणजे बुरक.
ಅನ್ನ ಇದು.
त्याच्या आईला दे की. त्यांना नाही खाल्लं.
कोण?
हे मोठं तेच खायला लागलंय सगळं. तिच्या पुढं टाका. हे बघ, हे बघ.
ಫ್ರೆಂಡ್ಸ್, ನಮ್ದು ಹೋಳಿ ಓಣಿ ನಾವು ಸುಟ್ಟೂರಿ. ನೋಡ್ರಿ, ಇದು ಇಲ್ಲೆಲ್ಲ ಅಲ್ಲಿ ರೌಂಡ್ ಸುತ್ತ ಮುಂದ ಎಲ್ಲ ಕೂದ್ಲ ಸುಟ್ಬಿಟ್ಟು ರೀ ಆ ಬೆಂಕಿಗೆ. ನೋಡ್ರಿ ಇಲ್ಲಿ. ಸೊ ಗಾಯ್ಸ್, ಇದನ್ನ ಕ್ಲೀನ್ ಮಾಡ್ತೇನೆ ಈಗ, ಹೋಕೆಸೆ ಸ್ವಲ್ಪ ತೊಳಿತೇನೆ. ಸೊ ಫ್ರೆಂಡ್ಸ್, ನಮ್ದು ಹೋಳಿ ಹುಣ್ಣಿ ಆತ. ನಿಮ್ಗೆಲ್ಲರಿಗೂ ಹೋಳಿ ಹುಣ್ಣಿದ ಹಾರ್ದಿಕ ಶುಭಾಶಯಗಳು. ಈಗೆಲ್ಲ ಮುಗೀತ. ಈಗ ನಾವು ಕುಂತೇವು ಊಟಕ್ಕೆ. ಬರ್ರಿ, ಎಲ್ಲರೂ ಊಟ ಮಾಡೋಣ. ಮತ್ತು ನೋಡ್ರಿ, ಇಲ್ಲೇ ಊಟಕ್ಕೆ ಏನೇನು ಮಾಡಿದ ಮಮ್ಮಿ. ಇದು ಸಕ್ಕರೆ ನೀರ, ಬದನೆಕಾಯಿ ಮಾಡಿದಾರೆ, ಹೋಳ್ಗೆ ಐತಿ, ಮತ್ತು ಶಾಂಡ್ಗಿ ಮತ್ತು ಚಿಪ್ಸ್ ಅದಾವು, ಮತ್ತು ತುಪ್ಪನೂ ಐತಿ ಇಲ್ಲೇ. ನೋಡ್ರಿ ಇಲ್ಲೇ ಮಸ್ತ. ಸೊ ಗೈಸ್, ಎಲ್ಲ ಹಚ್ಕೊಂಡು ತಿನ್ನೋಣ್ರಿ. ಸೊ ಗೈಸ್, ನೋಡ್ರಿ ಇಲ್ಲೇ ಮಮ್ಮಿ ಎಲ್ಲ ರೆಡಿ ಮಾಡತ್ತ ಊಟದ್ದು. ಉಪವಾಸ ಐತಾ?
ಊಟ ಮಾಡೋಣ.
ಸೊ ಗಾಯ್ಸ್, ಊಟಕ್ಕೆ ಕರಿಯಾತಾವ ನೋಡ್ರಿ ಮಮ್ಮಿ. ಬರ್ರಿ, ಎಲ್ಲರೂ ಊಟ ಮಾಡೋಣ. ನೋಡ್ರಿ ನಮ್ಮ ಅಪ್ಪಾರ ಜುಬಾ ಕೇಸರಿ.